ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಮು ಏನು ಮಾಡಕತ್ತೀರಿ? ಯವ್ವಾ ತಣ್ಣಗೆ ಬಿಟ್ಟ ಅಂತೇಳಿ ಉರಿ ನೋಡ್ರಿ, ಎಷ್ಟೊಂದು ಉರಿ ಹಚ್ಚಾರ. ಉರಿ ಹಚ್ಚಿ ಕಾಸ್ಕೊಲ್ಕತ್ತಾರ. ಹಾ, ಆ ಕಡೆ ಹೋಗಿ ಪಪ್ಪನ ಕಡೆಗೆ ಹೋಗು. ಥಂಡಿ ಅಂದ್ರೆ ಥಂಡಿ ರೀ ಭಾಳ. ಸೂರ್ಯಮುತ್ಯ ಅಲ್ಲೇ ಹೊಂಟ ನೋಡ್ರಿ, ಗಿಡದಾಗ ಕಾಣಿಸ್ತಿರ್ಬೋದ್ರಿ, ಅಲ್ಲಿ ಪತ್ರ ತಳ ಕಾಣಿಸ್ತಾರ ನೋಡ್ರಿ. ಈಗ ಸೂರ್ಯಮುತ್ಯ ಕಲ್ ಮ್ಯಾಲ ಕಾಕಡ ಪಪ್ಪನ ಕಡೆ ಹೋಗು ನೀ ಸಮು, ಪಪ್ಪನ ಕಡೆ ಹೋಗು. ಈಗ ನೋಡ್ರಿ ಕಸ ಭಾಂಡೆ ಎಲ್ಲ ಕೆಲಸ ಆಗ್ಯದ. ತಣ್ಣಗೆ ಬಿಟ್ಟದ ಅಂತೇಳಿ ಇಲ್ಲಿ ಉರಿ ಹಚ್ಚಿದ್ರಿ, ಅದಕ್ಕೆ ಇಟ್ಟತಾಕ ಕಸ ಹುಡುಗಿ ತಣ್ಣಗೆ ಬಿಟ್ಟದ. ನಾನು ಇಲ್ಲೇ ಬಂದೆ. ಇಲ್ಲೇ ಒಂದು ಸ್ವಲ್ಪ ಕಸ ಭೀ ಬಿದ್ದಿತ್ರಿ ಭಾಳ. ಓಟು ಎಲ್ಲ ಉರಿ ಹಚ್ಚಿ ಬಿಟ್ಟಾರ್ರಿ ಯಜಮಾನ್ರಿ ಇಲ್ಲಿ ನೋಡ್ರಿ. ಚಂದ ಸುಡ್ಲಿಕತ್ತದ, ಅದ್ರಾಗ ತಣ್ಣಗೆ ಬುಕ್ಳದಲ್ರಿ. ಅದಕ್ಕೆ ಬಂದು ಒಂದು ಸ್ವಲ್ಪ ನಿಂತು ಬಿಟ್ಟಿದ್ದೇವ್ರಿ ಸಮ್ಮು ನಾನು ಯಜಮಾನ್ರು. ಸಮ್ಮು ದೂರ ನಿಂದ್ರಿ. ಸಮೃದ್ಧಿ ಅಂತ ಅಲ್ಲಿ ನೀರಿಗೆ ಉರಿ ಹಚ್ಚಿನಲ್ರಿ, ಅಲ್ಲೇ ಒಲಿ ಬಲ್ಯಾಕ ಕೂತಾಡ್ರಿ ಅವ್ರ ಅಜ್ಜಿ ಬಲ್ಯಾಕ ಹಾಕಿ ಬೆಚ್ಚಗಿರ್ತದ್ರಿ ಒಲಿ ಬಲ್ಯಾಕ, ಅಲ್ಲೇ ಕೂತಾಡ್ರಿ ಸಮೃದ್ಧಿ. ಅಲ್ಲಿ ನೋಡ್ರಿ ಸೂರ್ಯ ಮುತ್ತಿನ ಕಿರಣಗಳು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ ನೋಡ್ರಿ. ವಾತಾವರಣ ಮುಂಜಾನೆ ಮುಂಜಾನೆ ಎಷ್ಟೊಂದು ಫ್ರೆಶ್ ಆಗಿ ಸೂರ್ಯಮುತ್ಯ ಅಂತೂ ಭಾಳ ಚಂದ ಕಾಣಿಸ್ತಲ್ರಿ. ಈಗ ಸದ ಒಂದು ಸ್ವಲ್ಪ ಟೈಮ್ 7 ಗಂಟೆ ಅದಲ್ರಿ. ಸೂರ್ಯಮುತ್ಯಂದ ಕಿರಣ ನೋಡ್ರಿ ಎಷ್ಟು ಚಂದ ಬಿದ್ದಾವ ಬೆಳಿ ಮೇಲ ನೋಡ್ರಿ. ತೊಗರಿಗಳೆಲ್ಲ ಈಗ ಕೊಯ್ಲಿಗೆ ಬಂದವ್ರಿ ಹೆಂಗೆ ನೋಡ್ರಿ. ಕೊಯ್ಲಿಗೆ ಬಂದ್ಮೇಲೆ ತೊಗರಿ ಇವತ್ತು ನೋಡ್ರಿ ಹೆಂಗೆ ಕಾಣಿಸಕತ್ತಾವ. ತೊಗರಿ ಹೂವಿಗೆ ಬಂದಾಗ ಹೆಂಗೆ ಕಾಣಿಸ್ತೀವಿ, ಈಗ ಕೊಯ್ಲಿಗೆ ಬಂದಾಗ ನೋಡ್ರಿ ತೊಗರಿ ಹೆಂಗೆ ಕಾಣಿಸಕತ್ತಾವ್ರಿ ಈಗ. ಅಂದ್ರೆ ತೊಗರಿ ಕಟ್ಟಿಂಗ್ ಬಂದವ್ರಿ ಈಗ. ನಮ್ಮ ಸಮೃದ್ಧಿ ಕೂತಾಡ್ರಿ ಇಲ್ಲಿ ಬೆಚ್ಚಗ ಒಲಿ ಬಿಲ್ಯಾಕ. ಬಾ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಸಮುಗ ಸಾಲಿಗೆ ರೆಡಿ ಮಾಡೀನ್ರಿ. ಇವತ್ತು ಶನಿವಾರ ಸಾಲಿಗೆ ಹೋಲತ್ತನ್ರಿ. ಹಾಯ್ ಮಾಡ ಪಾಪ ಇಲ್ಲ, ಹಾಯ್ ಮಾಡ, ಹಾಯ್ ಮಾಡಿ ಎಲ್ಲರಿಗೆ. ಚಾ ಅದೆಲ್ಲ ಕುಡ್ದೇವ್ರಿ. ಇವತ್ತು ಸಮೂನ್ ಸಾಲಿ ಟಿಫನ್ಗೆ ಏನೂ ಮಾಡಿಲ್ರಿ. ರಾತ್ರಿ ಅಡ್ಗೆ ಇತ್ರಿ, ಅದನ್ನೇ ಒಂದು ಸ್ವಲ್ಪ ಉಂಡಾನ್ರಿ. ಅಂದ್ರೆ ಫಣೋಡ್ದನ ಮಾಡಿದ್ರಿ ಸಂಜೆ ಮುಂದೆ ಒಂದು ಸುತ್ತ ಉಂಡಾನ್ರಿ. ಯಾಕಂದ್ರೆ ಟಿಫನ್ ಅಂತೂ ಒಯ್ಯಲ್ಲಲ್ರಿ ಇವತ್ತಿನ ಸಾಲಿಗೆ, ಹಂಗಾಗಿ ಏನೂ ಮಾಡಿಲ್ರಿ ನಾನು ಏನು ಅಡ್ಗೆ. ಹಾಯ್ ಮಾಡ್ಸಮ್ಮು, ಎಲ್ಲರೂ ಹೆಂಗಿದ್ದೀರಿ? ನಾ ಆರಾಮಿದ್ದೀನಿ ರೀ. ನಾ ಸಾಲಿಗೆ ಹೋಲತ್ತೀನಿ ರೀ ಈಗ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಬತ್ ನೋಡ್ರಿ ಅಲ್ಲಿ ಸಮುಂದ ಸಾಲಿ ವ್ಯಾನ್ ಹೊಂಟದ ನೋಡ್ರಿ ಈಗ. ನಿಮ್ದೇ ಅದ ನೋಡೋದು ವ್ಯಾನ್ ಈಗ.
ಬತ್ ನೋಡಿ ವ್ಯಾನ್. ಸಮೂ ಅಂತ ಹೋದ್ ನೋಡ್ರಿ. ವ್ಯಾನ್ ಅಂತೂ ತಡನೇ ಆಗ್ಲಿಲ್ಲ ರೀ. ನಾವಿನ್ನ ರೋಡಿಗೆ ಹೋಗಿ ನಿಂದ್ರಷ್ಟೊತ್ತಿಗೆ ವ್ಯಾನ್ ಬಂದ್ಬಿಡ್ತ್ರಿ. ಹಾಗಾಗಿ ಏನು ಲೇಟೇ ಆಗಲಿಲ್ಲ ರೀ. ಅಂದರೆ ಕರೆಕ್ಟ್ 9 ಗಂಟೆಗೆ ಬಂದ್ರಿ ಇವತ್ತು ವ್ಯಾನ. ಆಯ್ತು ರೀ, ಈಗ ಹೋಗಿ ರೊಟ್ಟಿ ಹಂಚಿಡ್ತೀನಿ ರೀ, ರೊಟ್ಟಿ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಹೀರಿಕೆ ಪಲ್ಯ ರೊಟ್ಟಿ ಮಾಡ್ಬೇಕಲ್ಲತ್ತೀರಿ ಇವತ್ತು. ಹೀರಿಕೆ ಕರ್ಕೊಂಡು ಒಯ್ದು ಹೋಗಿ ಕೊಟ್ಟನಂತಂದ್ರೆ ಅವ್ವ ಪಲ್ಯ ಮಾಡ್ತಾಳೆ, ನಾನು ರೊಟ್ಟಿ ಮಾಡ್ತೀನಿ ರೀ. ಈಗ ನೋಡ್ರಿ ರೊಟ್ಟಿ ಅದೆಲ್ಲ ಮಾಡೋದಾಯ್ತು. ಈಗ ಊಟ ಮಾಡಕ್ಕೆ ಕೂತಿದ್ದೇವ್ರಿ ಎಲ್ಲರೂ. ಒಂದು ಸ್ವಲ್ಪ ಸೇವಾ ತೊಗೊಂಬಂದಾರಿ, ಸೇವಾ ತಿನ್ಲತ್ತೀವಿ ಮೊದ್ಲು. ಸೇವಾ ತಿಂದ ಈಗ ಊಟ ಮಾಡ್ಬೇಕ್ರಿ. ಹೀರಿಕೆ ಪಲ್ಯ ಮಾಡ್ಯಾಡ್ರಿ ಅವ್ವ, ನಾನು ರೊಟ್ಟಿ ಮಾಡಿ ತೆಗ್ದೀನಿ ರೀ. ಊಟ ಮಾಡಮಂತ ಬರ್ರಿ. ಹೀರಿಕೆ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ ರೀ. ಹೀರಿಕೆ ಪಲ್ಯ, ಬಿಸಿ ಜೋಳದ ರೊಟ್ಟಿ, ಸೇವಾ ರೀ. ಖಾರದಾಣಿ ತೊಗೊಂಬಂದ್ರೆ ನಾವು ಖಾರದಾಣಿ ಅಂತೇವ್ರಿ ಇವಕ್ಕೆ. ರೊಟ್ಟಿ ಒಂದ ಲಾಸ್ಟಿನ ರೊಟ್ಟಿ ಹೊತ್ತೆ ಬಿಟ್ಟತ್ರಿ ಅದು. ದಮ್ ದಮ್ ಮಾಡೀನಿ ರೀ ಉಳ್ಳಾಕ ಮ್ಯಾಲ. ನೋಡ್ರಿ ಈಗ ಊಟ ಅದೆಲ್ಲ ಆಯ್ತು ರೀ. ಆಯ್ತು ಕುಂದ್ರಷ್ಟೊತ್ತಿಗೆ ಮತ್ತು ನಮ್ಮ ಸಮೂ ಬಂದನ್ರಿ. ಈಗ ಇವತ್ತು ಶನಿವಾರ ಅಲ್ರಿ, ಜಲ್ದಿ ಬಂದಾನ, 1 ಗಂಟೆಗೆ ಅದ್ರಿ ಟೈಮ. ನಾನು ಊಟ ಮಾಡಿ ದನ ಕರ ಕಟ್ಟಿ ಬಂದ ಸಮೃದ್ಧಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಕ್ಕೋಸ್ದ್ರಿ. ಈಗ ಸಮೂ ಬಂದನ್ರಿ, ಅವನು ಸಾಲಿಲಿ ಅಂತ ಹೊಂಟಾನ್ರಿ ಅಲ್ಲಿ. ಮಮ್ಮಿ ಕರ್ಲಿಕ್ಕೆ ಬಾ ಅಂತನವ, ಆದ್ರೆ ನೀನೇ ಬಾಪ ಅಂತ ಹೇಳಿ ನಾನು ಹೋದ ತಕ್ಷಣ ಏನು ಮಾಡ್ತಾನೆ ರೀ, ಮತ್ತು ವಾಪಸ್ ರೋಡಿಗೆ ಹೋಗ್ಲಕ್ಕೆ ನಿಂದಿರ್ತಾನವ. ಅದಕ್ಕೆ ನಾನು ಕರ್ಲಿಕ್ಕೆ ಹೋಗಲಾಗಿನ್ರಿ ಅವನಿಗೆ. ಅಲ್ಲಿ ಹೊಂಟ ನೋಡ್ರಿ ಈಗ ಹೊಲ್ದಾಗಿಂದ. ಈಗ ನೋಡ್ರಿ ನಾನೊಂದು ಸೂಪರ್ ಆಗಿರುವಂಥ ಕೇಕ್ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಯಾಕಂದ್ರೆ ಅಕ್ಕೋರ ನಾನು ಸೂಪರ್ ಆಗಿರೋ ಕೇಕ ಹೊಸ ವರ್ಷದ ಸಲುವಾಗಿ ಮಾಡಿ ತೋರಿಸ್ಬೇಕಂತನ ಕೇಕ್ ಟೆನ್ ಅದಕ್ಕೆ ಕೊಟ್ಟಾರಲ್ರಿ ಅವ್ರ ಸಲುವಾಗಿ ಅಂಥೇಳಿ ಇವತ್ತು ನಾನೊಂದು ದಿಲ್ ಸೇಪಿಂದ ಅಂದ್ರೆ ಹಾರ್ಟ್ ಸೇಪಿಂದ ಕೇಕ್ ಟೆನ್ ಅದಲ್ರಿ, ಅದ್ರೊಳಗೆ ಕೇಕ್ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಮಸ್ತ್ನಾಗಿ ಅದಕ್ಕೆ ಡೆಕೋರೇಷನ್ನು ಮಾಡ್ತೀನಿ ರೀ ನಾನು. ಇಲ್ಲಿ ತನಕ ನಾನು ಒಂದು ಮೂರು ರೆಸಿಪಿ ಹಾಕೀನಿ ರೀ ಕೇಕಿಂದ. ಸಿಂಪಲ್ cake recipe ಹಾಕಿದ್ರಿ. ಇವತ್ತು ಫುಲ್ ಡೆಕೋರೇಷನ್ ಮಾಡೋದ್ರ ಜೊತೆಗೆ ಮತ್ತು ಚಾಕ್ಲೇಟ್ ಸಿರಪ್ ಮಾಡ್ತೀನಿ ರೀ, ಮತ್ತು ಮ್ಯಾಲ ಡೆಕೋರೇಷನ್ನು ಮಾಡ್ತೀನಿ ರೀ ಕ್ರೀಮಿಲಿಂತ. ಅದನ್ನು ಯಾವ ರೀತಿ ಅನ್ನೋದನ್ನು ಪ್ರತಿಯೊಂದು ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ವಿಡಿಯೋ ಮಾತ್ರ ಯಾರು ಕೂಡ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತದೆ. ನಾನು ಫುಲ್ ಕಾತ್ರದ್ಲಿಂದ ಕಾಯ್ಲಕತ್ತೀನಿ ರೀ, ಯಾಕಂದ್ರೆ ಫುಲ್ ಡೆಕೋರೇಷನ್ ಕೇಕ್ ಮಾಡ್ಬೇಕಂತ ಹೇಳಿ ಇವತ್ತು ನನಗೆ ಬಂದಂಥದ್ದು ಸಿಂಪಲಾಗಿ ಒಂದು ಡೆಕೋರೇಷನ್ ಕೇಕ್ ಮಾಡಿ ತೋರಿಸ್ತೀನಿ ರೀ. ದಯವಿಟ್ಟು ಇವತ್ತಿನ ವಿಡಿಯೋಸ್ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸಮು ಸಾಲಿನಿಂದ ಬರೋಷ್ಟೊತ್ತಿಗೆ ಮಾಡಿ ಮುಗಿಸ್ಬೇಕಂತ ಅನ್ಕೊಂಡೇನಿ ರೀ. ಎಲ್ಲ ಕಂಪ್ಲೀಟ್ ಮಾಡೋದಂತಂದ್ರೆ ಸಮು ಬಂದಮೇಲೆ ಕೇಕ್ ಕಟಿಂಗ್ ಮಾಡೋದ್ರಿ. ಇದು ಕೇಕ ಅಕ್ಕೋ ಸಲುವಾಗಿ, ಅಕ್ಕ ನಿಮ್ಮ ಸಲುವಾಗಿ ಅಂತ ನನ್ನ ಸ್ಪೆಷಲ್ ಆಗಿ ಇವತ್ತು ಕೇಕ್ ಮಾಡಕತ್ತೀನಿ ರೀ. ನೀವು ಕೇಳಿರಿ ಹೊಸ ವರ್ಷ ಸಲುವಾಗಿ ಮಾಡ್ರಿ ಅಂತೇಳಿ ಇವತ್ತು ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ನಾನೀಗ ಕೇಕ್ ಮಾಡಕ್ಕೆ 1 ಕಪ್ಪ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದು ಹಿಟ್ಟ ಜಲ್ದಿ ಹಿಡ್ಕೊಳಮ್ರಿ ಈಗ. ಇಟ್ಟು ಇದು ಮತ್ತು ವಾಪಸ್ ನಾನು ಇದೇ ಬುಟ್ಟಿಗೆ ಹಾಕೋತೀನಿ ರೀ ಮೊದ್ಲು. ಇದು ಸೈಡಿಗೆ ಇಡಮ್ರಿ. ಇಟ್ಟು
ಈಗ ನೋಡ್ರಿ, 1 ಕಪ್ಪ ಮೈದಾ ಹಿಟ್ಟು ತೊಗೊಂಡಲ್ರಿ. ಇದು ಅರ್ಧ ಕಪ್ ರೀ. ಅರ್ಧ ಕಪ್ಪ ಸಕ್ರೆ ಪುಡಿ ತೊಗೊಂಡಿನ್ರಿ ನಾನು. ನೀವು ಬೇಕಂದ್ರೆ ಸಕ್ರೆ ಡೈರೆಕ್ಟಾಗಿ ಹಾಕೋಬೋದು ರೀ. ಹಾಗೆಲ್ಲ ಅದ್ರ ಕಲ್ಸಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತೀರಿ ಅದು. ಒಂದು ಅರ್ಧ ಕಪ್ ಇಲ್ಲಿ ನೋಡ್ರಿ, ಇದನ್ನು ಕಾಣಿಸ್ತಿರ್ಬೋದು ನಿಮಗೆ ಇದು ಎಷ್ಟು ಅಂತೇಳಿ. 60 ml cup ಅದ ರೀ ಇದು. ಅದರಲ್ಲಿ ಅರ್ಧ ಕಪ್ ನಾನಿಲ್ಲಿ ಅಡ್ಗೆ ಎಣ್ಣೆ ತೊಗೊಂಡೇನಿ ರೀ. ಈಗ ನಾವು ಅಡ್ಗೆಗೆ ಯೂಸ್ ಮಾಡ್ತೀವಲ್ಲ ರೀ, ಇದು ಸನ್ಫ್ಲವರ್ ಎಣ್ಣೆ ರೀ. ಅಂದ್ರೆ ಸನ್ಫ್ಲವರ್ ಎಣ್ಣೆ ಒಳಗೆ ಹಾಕಿದ್ರೆ ಯಾವುದೇ ರೀತಿ ವಾಸನೆ ಇರಂಗಿಲ್ಲ ರೀ. ಸನ್ಫ್ಲವರ್ ಎಣ್ಣೆ ಒಳಗೆ ಪ್ಯೂರ್ ಎಣ್ಣೆ ರೀ ಇದು. ಹಾಗಾಗಿ ನಾನು ಸನ್ಫ್ಲವರ್ ಎಣ್ಣೆ ಹಾಕೊಂಡೇನಿ ರೀ. ನಾನು ಅರ್ಧ ಕಪ್ಪ ಅಂದ್ರೆ 60 ml sunflower ಎಣ್ಣೆ ಹಾಕೊಂಡೇನಿ ರೀ. ನಾನೀಗ ಯಾವ ಕಪ್ಲಿಂತ ಸಕ್ಕರೆ ಹಾಕಿನಲ್ರಿ, ಅದೇ ಕಪ್ಪಿಲಿಂತ ಇಲ್ಲಿ ಅರ್ಧ ಕಪ್ಪ ಹಾಲು ತೊಗೊಂಡೇನಿ ರೀ. ಅಂದ್ರೆ 1 ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ಪ ಹಾಲು ರೀ. ಈ ಅರ್ಧ ಕಪ್ ಹಾಲನ್ನ ಹಾಕೊಂಡಿದ್ದೀನಿ ರೀ. ಈಗ ಬೇಕು ಅಂತ ಅನ್ಸಿದ್ರೆ ಮತ್ತು ಹಾಲನ್ನು ಹಾಕೋಬೋದು ರೀ. ಸದ್ಯಕ್ಕೆ ಇದಿಷ್ಟು ಹಾಕೊಂಡು ಮತ್ತೀಗ ಒಂದು ಚಿಟಿಕಿ ಆಗೋಷ್ಟು ನಾನಿಲ್ಲಿ ಉಪ್ಪು ರೀ, ಬರೀ ರುಚಿ ಬ್ಯಾಲೆನ್ಸ್ ಮಾಡ್ಲಕ್ಕೆ ಅಷ್ಟೇ ರೀ, ಕಾಣ್ತಿರ್ಬೋದು ರೀ. ಒಂದು ಚಿಟಿಕಿ ಉಪ್ಪು ಹಾಕೊಂಡೇನಿ ರೀ ಇದಕ್ಕೆ. ಈಗ ನೋಡ್ರಿ, ಸಕ್ರೆ, ಒಂದು ಚಿಟಿಕಿ ಆಗೋಷ್ಟ ಉಪ್ಪು ಮತ್ತು ಹಾಲು, ಎಣ್ಣೆ ಇದಿಷ್ಟನ್ನ ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳಮ್ರಿ ನಾವು ಕೈಲಿಂತ. ಒಂದು ಚಮಚ ತೊಗೊಂಡೇನಿ ರೀ ನೋಡ್ರಿ ನಾನಿಲ್ಲಿ. ಇದನ್ನು ಸರಿಯಾಗಿ ಎಣ್ಣೆ ಕಾಣಿಸ್ಬಾರ್ದ್ರಿ, ಆ ರೀತಿ ಇದು ಸಕ್ರೆ ಒಳಗೆ ಮಿಕ್ಸ್ ಮಾಡ್ಕೊಳಮ್ರಿ. ನಾನು ಇವತ್ತು ಯಾವುದೇ ಬೀಟರ್ ಅಥವಾ ಮಿಕ್ಸಿ ಯಾವುದು ಯೂಸ್ ಮಾಡ್ಲಕತ್ತಿಲ್ಲ ರೀ, ಕೈಲಿಂತ ಮಾಡಿ ತೋರ್ಸಕತ್ತೀನಿ ರೀ. ಈಗ ಇದು ಎಣ್ಣೆ ಏನು ಹಾಕಿವಲ್ರಿ, ಎಣ್ಣೆ ಸಪ್ರೇಟ್ ಅದಲ್ರಿ. ಇದು ಎಣ್ಣೆ ಈ ಸಕ್ರೆ ಜೊತೆ ಹೊಂದ್ಕೋಬೇಕ್ರಿ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡ್ರಿ, ಇದೆಲ್ಲ ಸರಿಯಾಗಿ ಮಿಕ್ಸ್ ಆಗ್ಯದ್ರಿ, ಕಾಣಿಸ್ತಿರ್ಬೋದ್ರಿ. ಒಂದು ಸ್ವಲ್ಪ ಕ್ರೀಮ್ ಥರ ಕಾಣಿಸಕತ್ತದ ನೋಡ್ರಿ ಇದು. ಇದಕ್ಕೆ ನಾನು ಇವತ್ತು ಮೊಸರು ಇರ್ಲಾರ್ದೇನು ಮಾಡ್ಕೊಳ್ಳೋ ತೋರ್ಸಕತ್ತೀನಿ ರೀ. ಮೊಸರು ಏನು ಹಾಕೊಳ್ಳೋದು ಬೇಕಾಗಿಲ್ಲ ರೀ, ಆದರೂ ಕೂಡ ಸೂಪರ್ ಡೂಪರ್ ಕೇಕ್ನ ಮಾಡ್ಕೋಬೋದು ರೀ. ಈಗ ನಾವು ಆ ಜಲ್ಡಿ ಇಟ್ಕೊಂಡು ಇಟ್ಟಿದ್ದ ಮೈದಾ ಹಿಟ್ಟೇನದಲ್ರಿ, ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳಮ್ರಿ. ಹಾಲಂತೂ ಇನ್ನೂ ಬೇಕಾಗ್ತದ್ರಿ. ನಾನೀಗ ಮೊದ್ಲು ಸದ್ಯಕ್ಕೆ ಅರ್ಧ ಕಪ್ ಹಾಕೊಂಡಿದ್ನಲ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಆಮ್ಯಾಗ ಎಷ್ಟು ಬೇಕಾಗ್ತದೆ ನೋಡ್ಕೊಂಡು ನೋಡ್ಕೊಂಡು ಹಾಲನ್ನು ಹಾಕೊಳಮ್ರಿ. ಈಗ ಇದಕ್ಕೆ ಹಿಟ್ಟ ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಜಾಸ್ತಿ ಏನಿಲ್ಲ. ಆ 2 ಟೇಬಲ್ ಸ್ಪೂನ್ ಹಾಲು ಯಾವಾಗ ಹಾಕೋದಂತ ನಾನು ಹೇಳ್ತೀನಿ ರೀ. ಈಗಂತೂ ಏನು ಹಾಲು ಹಾಕಂಗಿಲ್ಲ ರೀ ಇದಕ್ಕೆ ಸದ್ಯಕ್ಕೆ. ಹಿಟ್ಟ ಈ ಹದಕ್ಕದಲ್ರಿ, ಇದಿನ್ನ ಕರೆಕ್ಟಾಗಿ ಹದ ಅಂತೂ ಇಲ್ರಿ. ಇದು ಕರೆಕ್ಟಾಗಿ ಹದಕ್ಕೆ ಹದವಾಗಿ ಯಾವಾಗ ಮಾಡ್ಕೊಳ್ಳೋದಂತನೂ ಹೇಳ್ತೀನಿ ರೀ. ಈಗ ಸದ್ಯಕ್ಕೆ ಇದಕ್ಕೆ ತೆಗೆದು ಮೊದ್ಲ ಸೈಡಿಗೆ ಇಡಮ್ರಿ. ಒಂದು ಸ್ವಲ್ಪ ಇಷ್ಟು ಕಲಸಿ ಸೈಡಿಗೆ ಇಟ್ಬಿಡಮ್ರಿ ಇದು. ಈಗ ನೋಡ್ರಿ, ನಾನು ಹಾರ್ಟ್ ಶೇಪಿಂದ cake ಟಿನ್ ತೊಗೊಂಡೇನ್ರಿ, ದಿಲ್ಲದ ಶೇಪಿದ್ದು. ಇದು ತೊಳೆದ್ಬಿಟ್ಟು ತೊಗೊಂಡೇನ್ರಿ. ಈಗ ನೋಡ್ರಿ, ಇದಕ್ಕೆ cake ಟಿನ್ಕ ಸ್ವಲ್ಪ ಎಣ್ಣೆ ಹಾಕೊಳಮ್ರಿ.
ಈಗ ಎಣ್ಣೆ ಹಾಕೊಂಡ ಈ ರೀತಿ ಬ್ರಷ್ ಇರ್ತದಲ್ರಿ, ಇದ್ರಲಿಂತಿದ ಎಣ್ಣೆನ ಈ cake ಟಿನ್ಗೆಲ್ಲ ಸವರ್ಕೊಂಬಿಡಮ್ರಿ. ಎಲ್ಲ ಕಡೆಗೂ ಸವರ್ಕೊಂಬಿಡಮ್ರಿ ಎಣ್ಣೆ. ಸವರಿನ್ರಿ. ಈಗ ಒಂದು ಬಟರ್ ಪೇಪರ್ ರೀ. ನೀವು ಬಟರ್ ಪೇಪರ್ ಇರ್ಲಿಕ್ಕಂದ್ರೆ ಇದೇ ಈಗೇನ ಎಣ್ಣೆ ಸವರಿನಲ್ರಿ, ಇದಕ್ಕೆ ಒಂದು ಸ್ವಲ್ಪ ಇದು ಏನಂತಾರ್ರಿ, ಮೈದಾ ಹಿಟ್ಟು ರೀ. ಮೈದಾ ಹಿಟ್ಟನ್ನು ಹೊಡೆದು ಬಿಟ್ರಿ ಅಂತಂದ್ರೆ ಆರಾಮಾಗಿ cake ಉಚ್ಕೊಂಬರ್ತಾವ್ರಿ. ಇದು ಬಟರ್ ಪೇಪರ್ ನಾನು ಒಂದು ಸ್ವಲ್ಪ ದೊಡ್ಡ ಸೈಜಿಗೆ ಕಟ್ ಮಾಡೀನಿ ರೀ. ನಾನು ಪೇಪರ್ಗೆ ಒಂದು ಸ್ವಲ್ಪ ರೀ ನೋಡ್ರಿ, ಈಗ ಅಂದ್ರೆ ಎಲ್ಲ ಕಡೆಗೂ ಕರೆಕ್ಟಾಗಿ ಕುಂತು ಬಿಡ್ತದ್ರಿ ಅದು ಬಟರ್ ಪೇಪರ. ಅದಕ್ಕೆ ಈ ರೀತಿ ಎಣ್ಣೆ ಸವರ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಒಂದು ಇದು ಇಟ್ಟೀನಿ ರೀ, ಇಡ್ಲಿ ಪಾತ್ರೆ ಇಟ್ಟೀನಿ ರೀ. ಅದಕ್ಕೆ ನೋಡ್ರಿ ನಾನಿಲ್ಲಿ ಉಪ್ಪು ಹಾಕೊಲಕತ್ತೀನಿ ರೀ. ನಾವು ಅಡ್ಗೆಗೆಲ್ಲ ಹಾಕ್ತೇವಲ್ರಿ, ಅದೇ ಉಪ್ಪನ್ನ ನಾನಿಲ್ಲಿ ಯೂಸ್ ಮಾಡಕತ್ತೀನಿ ರೀ. ಬೇರೆ ಯಾವುದೇ ರೀತಿ ಉಪ್ಪಲ್ರಿ. ಇದನ್ನ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಡಮ್ರಿ. ಈ ಉಪ್ಪು ಬಿಸಿ ಆಗ್ಬೇಕ್ರಿ. ಇದು ಉಪ್ಪು ನೋಡ್ರಿ ಈಗ ಸಿಡಿಲಿಕತ್ತಲ್ರಿ. ಇದು ಉಪ್ಪು ಬಿಸಿ ಆಗೋ ತನಕ ಇಟ್ಬಿಡಮ್ರಿ. ಈಗ ಮ್ಯಾಲ ಮುಚ್ಚಿದಕ್ಕೆ ಮೊದ್ಲ ಇದು ಸ್ಟ್ಯಾಂಡ್ ನೋಡ್ರಿ. ಇದು ಇರ್ಲಿಕ್ಕಂತಂದ್ರೆ ಒಂದು ಏನರ ಇದು ಇರ್ತದಲ್ರಿ, ಏನಂತಾರ ಟಿಫನ್ ಡಬ್ಬ ಅದು ಇದು ಇರ್ತದಲ್ರಿ, ಅದನ್ನು ಕೂಡ ಇಟ್ಟು ಮಾಡ್ಕೋಬೋದ್ರಿ. ನಾನು ಸ್ಟ್ಯಾಂಡ್ ಇತ್ತು, ಸ್ಟ್ಯಾಂಡ್ ಇಟ್ಟಿನಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಒಂದು 10 ನಿಮಿಷ ಬಿಸಿ ಎಲ್ಲ ಇಡಮ್ರಿ. ಈಗ ನೋಡ್ರಿ, ನಾನಿಲ್ಲಿ ಕಲಸಿ ಇಟ್ಟಿರೋಂಥ ಹಿಟ್ಟೇನಿತ್ತಲ್ರಿ, ಇದು ಕೇಕಿನ ಹಿಟ್ಟ, ಅದನ್ನು ತೊಗೊಂಡಿನಿ. ಮತ್ತು ಈನೋ ಪ್ಯಾಕೆಟ್ ರೀ, ಮಾಮೂಲಿಯಾಗಿ ಈನೋ ಪ್ಯಾಕೆಟ್ ಅಂತ ಎಲ್ಲ ಕಡೆ ಸಿಗ್ತಾವಲ್ರಿ. ಈನೋ ಪ್ಯಾಕೆಟ್ ರೀ, ಒಂದು ಅರ್ಧ ಪ್ಯಾಕೆಟ್ ಮಾತ್ರ ಹಾಕೊಲತ್ತೀನಿ ರೀ ನಾನು, ಜಾಸ್ತಿನೂ ಹಾಕೊಳಕ್ಕೆ ಹೋಗ್ಬಾರ್ದ್ರಿ, ಬರೀ ಅರ್ಧ ಪ್ಯಾಕೆಟ್ ರೀ. ನೋಡ್ರಿ, ಇದ್ರೊಳಗಿನ ಅರ್ಧ ಪ್ಯಾಕೆಟ್ ಈನೋ ಅದ ರೀ. ಈಗ ವೆನಿಲಾ ಎಸೆನ್ಸ್ ರೀ. ನಾನಿಲ್ಲ ವೆನಿಲಾ ಎಸೆನ್ಸ್ ಇರ್ಲಿಕ್ಕಂತಂದ್ರೆ ನೀವು ಈಸಿಯಾಗಿ ಇದೇ ಇರ್ತದಲ್ರಿ ಇಲೈಚಿ ಪೌಡ್ರ್, ಅದನ್ನು ಕೂಡ ಹಾಕೋಬೋದ್ರಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಂದಾಜು ಅಷ್ಟೇ ವೆನಿಲಾ ಎಸೆನ್ಸ್ ಹಾಕೊಂಡು ನೋಡ್ರಿ, ಕಾಣಿಸ್ತಿರ್ಬೋದು ರೀ, 1 ಟೇಬಲ್ ಸ್ಪೂನ್ ಆಗೋಷ್ಟು ಅದ ರೀ. ಮತ್ತೀಗ ಸ್ವಲ್ಪ ಹಾಲನ್ನು ಹಾಕ್ಕೊಳಮ್ರಿ. ಇದು ಈನೋ ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು ಹಾಕೊಂಡೇನಿ ರೀ. ನೋಡ್ರಿ ಈನೋ ಪುಡಿ ನೋಡ್ರಿ ಹೆಂಗೆ ಉಬ್ಬಿ ಹೊಂಟತ್ರಿ. ಈಗ ಈ ಈನೋ ಮತ್ತು ವೆನಿಲಾ ಎಸೆನ್ಸ್ ಎರಡೂ ಸರಿಯಾಗಿ ಮಿಕ್ಸ್ ಆಗ್ಬೇಕ್ರಿ. ಆ ರೀತಿ ಈಗ ಮಿಕ್ಸ್ ಮಾಡ್ಕೊಳಮು. ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಮಾತ್ರ ಇದು ಮೇನ್ ರೀ. ಯಾಕಂದ್ರೆ ಹಿಂಗೆ ತೊಗೊಂಡ ಹಿಂಗೆ ಕಟ್ ಮಾಡ್ಬೇಕ್ರಿ.
ಈಗ ನೋಡ್ರಿ ಕೇಕಿನ ಹಿಟ್ಟು ರೆಡಿ ಆಗ್ಯದ, ಮತ್ತು ಇಲ್ಲಿ cake ಟೇನ್ ಭೀ ರೆಡಿ ಆಗ್ಯದ. ಈಗ ಇದಕ್ಕೆ ಈ ಹಿಟ್ಟನ್ನು ಹಾಕ್ಕೊಳಂಬ್ರಿ ಕಲಸಿಟ್ಟಿದ್ದ. ನೋಡ್ರಿ ಹಿಟ್ಟು ಯಾವ ರೀತಿ ಬಿಡೋಕತ್ತಂತ ತಾನಾಗಿ ಹಿಟ್ಟ ತೆಳುವಾಗಿ ಅಲತ್ತಲ್ರಿ, ಈ ರೀತಿ ಇರ್ಬೇಕು ರೀ. ಹಿಟ್ಟನ್ನೆಲ್ಲ ಈಗ ಹಾಕೊಂಬಿಡಮ್ರಿ ಇದು. ಈಗ ನೋಡ್ರಿ cake ಟೆನ್ಕ ಹಿಟ್ಟೆಲ್ಲ ಹಾಕಿನ್ರಿ. ಹಾಕಿ ಆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಎತ್ತಿ ಎತ್ತಿ ಬಿಡಮ್ರಿ. ನಂದೊಂದು ಸ್ವಲ್ಪ ಬಟರ್ ಪೇಪರ ಸರಿಯಾಗಿ ಕೂತಿಲ್ರಿ ಕಕದ್ರ, ನನಗೆ ಅಷ್ಟೊಂದು ಸರಿಯಾಗಿ ಕಟ್ ಮಾಡೋಕೆ ಬರಲಿಲ್ಲ. ಸ್ವಲ್ಪ ಅದ್ರದಾಗ ಏನು ಮಿಸ್ಟೇಕ್ ಆಗ್ತದೆ ಏನೋ ಗೊತ್ತಿಲ್ಲ, ನೋಡಮ್ರಿ cake ರೆಡಿ ಮಾಡಾದ್ಮೇಲೆ. ಈಗ ಸದ್ಯಕ್ಕೆ ಇದನ್ನು ಈ ರೀತಿ ಒಂದು ಸ್ವಲ್ಪ ಎತ್ತಿ ಎತ್ತಿ ಬಡಿಬೇಕ್ರಿ ಇದು. ಅಂದ್ರೆ ಒಂದು cake ಒಂದು ಸ್ವಲ್ಪ ಹೆಂಗೆ ಬರ್ತದೇನೋ. ಇದು ರೆಡಿ ಐತ್ರಿ. ಈಗ ನೋಡ್ರಿ ಇದಂತ ಬಿಸಿ ಆಗ್ಯದ್ರಿ. ಈಗ ಫುಲ್ಲ ಈ ರೀತಿ ಕಾವು ಬಡಿಬೇಕ್ರಿ, ಆ ರೀತಿ ಬಿಸಿ ಆಗ್ಯದ. ಇಡ್ಲಕ್ಕಂತೂ ಈಸಿಯಾಗಿ ಬಂತ್ರಿ ನನಗಿದು ಈ ಸರ್ತಿ. ಈಗ ಇದಕ್ಕೆ ಈಗ ನೋಡ್ರಿ ಇದಕ್ಕೆ ಮ್ಯಾಲ ಮುಚ್ಚಿ ಒಂದು 30 ನಿಮಿಷ ಬಿಟ್ಬಿಡಮ್ರಿ. ಫುಲ್ ಲೋ ಫ್ಲೇಮ್ ರೀ, ಮತ್ತು ಮೀಡಿಯಮ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ಲೋ ಫ್ಲೇಮ್ನಾಗ 30 ನಿಮಿಷ ಇಟ್ಬಿಡಮ್ರಿ. ಇದಕ್ಕೆ ನಾವು 20 ನಿಮಿಷಕ್ಕನ ಒಂದು ಸರ್ತಿ ಚೆಕ್ ಮಾಡಿ ನೋಡಮ್ರಿ. ಒಂದು 2 3 4 ಚಮಚ ಆಗುವಷ್ಟ ಕೋಕೋ ಪೌಡ್ರ್ ಹಾಕೊಲ್ಕತ್ತೀನಿ ರೀ. ಜಾಸ್ತಿ ಏನು ಮಾಡಲ್ರಿ, ಸ್ವಲ್ಪ ಮಾಡ್ತೀನಿ ನೋಡ್ರಿ. ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟ ಕೋಕೋ ಪೌಡ್ರ್ ಹಾಕೊಂಡಿನಿ ರೀ. ಇದಕ್ಕೇನೆ ಕರೆಕ್ಟಾಗಿ ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟ ಸಕ್ಕರೆ ಉಳ್ದಿತ್ರಿ ನಮ್ಮಲ್ಲಿ ಪೌಡ್ರ್, ಇದು ಸಕ್ಕರೆ ಪೌಡ್ರು, ಅದನ್ನು ಇದಕ್ಕೆ ಹಾಕೊಂಡಿನಿ ರೀ. ಈಗ ಇವೆರಡು ಮಿಕ್ಸ್ ಮಾಡ್ಕೊಳಮ್ರಿ. ಯಾವುದೇ ಚಾಕ್ಲೇಟ್ ಅದು ಏನು ಬಳಸ್ಲಾರ್ದ ಆರಾಮಾಗಿ ನಾವು ಮಾಡ್ಕೋಬೋದ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ ಇದು. ನೋಡ್ರಿ ಈ ರೀತಿ ಯಾವುದೇ ಗಂಟು ಇರ್ಲಾರ್ದಂಗೆ, ಅಂದ್ರೆ ಈ ಕೋಕೋ ಪೌಡ್ರದಾಗ ಗಂಟು ಉಳಿಬಾರ್ದ್ರಿ. ಸ್ವಲ್ಪ ನಿಧಾನಕ್ಕೆ ತಿರುವಕ್ಕೆ ಹೋಗಿ ನಾನು ಸ್ವಲ್ಪ ಫಾಸ್ಟ್ ತಿರುವಲಕ್ಕೆ ಹೋಗಿ ಚೆಲ್ಲತ್ ನೋಡ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಇದು ಬಾಟ್ಲ ಒಂದು ಸ್ವಲ್ಪ ಸಣ್ಣದ ರೀ. ಇದು cake ಇಟ್ಟು ಒಂದು 20 ನಿಮಿಷ ಆಯ್ತು ರೀ. ಇವಾಗ ಒಂದು ಸರ್ತಿ ಚೆಕ್ ಮಾಡಿ ನೋಡಮ್ರಿ. ನೋಡ್ರಿ cake ಅಂತೂ ಉಬ್ಬಿ ಬಂದದ, ಅದ್ರ ರೆಡಿ ಆಗ್ಯದೇನಿಲ್ಲ ಅಂತ ಹೇಳಿ ಒಂದು ಸರ್ತಿ ನೋಡಮ್ರಿ. ನಾನಿದು ಕಡ್ಡಿ ತೊಗೊಂಡೇನ್ರಿ ಒಂದು.
ಹಿಟ್ಟು ಈ ಕಡ್ಡಿಗೆ ಅಂಟ್ಕೋಬಾರ್ದ್ರಿ. ಹಿಟ್ಟಂತೂ ಕಡ್ಡಿಗೆ ಅಂಟ್ಕೊಂಡಿಲ್ರಿ. ಇನ್ನೊಂದು ಸ್ವಲ್ಪ ಕಲರ್ ಬರೋ ಸಲಕ್ಕೆ ನಾನಿಲ್ಲಿ ಇನ್ನೊಂದು 5 ನಿಮಿಷ ಅಥವಾ 10 ನಿಮಿಷ ಇಡ್ತೀನಿ ರೀ ಇದು cake. ಇನ್ನೊಂದು 10 ನಿಮಿಷ ಬೇಕು, ಇದು ಕುದಿಲ್ರಿ. ಇದು ಮ್ಯಾಲ ಮುಚ್ಚಿ ಇನ್ನೊಂದು 10 ನಿಮಿಷ ಬಿಡ್ತೀನಿ ರೀ. ಅಂದ್ರೆ ಟೋಟಲ್ 30 ನಿಮಿಷ ರೀ. ಇಲ್ಲಿ ನೋಡ್ರಿ, ಚಾಕ್ಲೇಟ್ ಸಿರಪ್ ರೆಡಿ ಮಾಡ್ಕೊಳಕತ್ತೀನಿ ರೀ ನಾನು. ಕೋಕೋ ಪೌಡ್ರ ಮಿಕ್ಸ್ ಮಾಡಿನಲ್ರಿ ನೀರು ಹಾಕಿ, ಅದನ್ನು ಈಗ ಕುದಿಸ್ಕೊಳತ್ತೀನಿ ರೀ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಚಾಕ್ಲೇಟ್ ಸಿರಪ್ ರೆಡಿ ಆಗ್ತದೆ ರೀ ಇದು. ಒಂದು 5 ನಿಮಿಷ ಕುದಿಸ್ಕೊತೀನಿ ರೀ. ಮೀಡಿಯಮ್ ಫ್ಲೇಮ್ನಾಗ ಕುದಿಸ್ಕೋಬೇಕು ರೀ. ಈಗ ನೋಡ್ರಿ, ಚಾಕ್ಲೇಟ್ ಸಿರಪ್ ರೆಡಿ ಮಾಡ್ಕೊಂಡೇನಿ ರೀ. ನೋಡ್ರಿ, ಈ ರೀತಿ ಇಟ್ಕೊಂಡಿನಿ ನಾನು ಅದನ್ನು. ಈಗ ಗ್ಯಾಸ್ ಬಂದ್ ಮಾಡೀನಿ, ತಣ್ಣಗಾಲಕ್ಕೆ ಬಿಡ್ತೀನಿ ಇಲ್ಲೇ. ಈಗ ನೋಡ್ರಿ, cake ಅಂತೂ ರೆಡಿಯಾಗಿರ್ತದೆ ರೀ. ನೋಡ್ರಿ, ಮಸ್ತ್ನೇ cake ಅಂತೂ ರೆಡಿ ಆಗ್ಯದ. ಯಾವುದೇ ಕಡ್ಡಿನೂ ಅಂಟ್ಕೊಳ್ಳಲ್ಲ, ಏನಿಲ್ರಿ, ಸೂಪರಾಗಿ ಬಂದ. ಇದು ಗ್ಯಾಸ್ ಈಗ ಬಂದ್ ಮಾಡಿಬಿಡ್ತೀನಿ ರೀ ನಾನು. ಈಗ ಇದು cake ಅಂತೂ ತೆಗ್ದೀನಿ ರೀ. ಇದು ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡಮ್ರಿ. ಈಗ ತಣ್ಣಗಾದ್ಮೇಲೆ ಇದ್ರೊಳಗಿನ ತೆಕ್ಕೊಂಡ ಡೆಕೋರೇಷನ್ ಮಾಡಮ್ರಿ. ಈಗ ನೋಡ್ರಿ, cake ಟಿನ್ ಒಳಗಿಂದ ಕೇಕ್ನ ತೆಗ್ಯಮ್ರಿ ಸಪ್ರೇಟಾಗಿ. cake ಅಂತೂ ತಣ್ಣಗಾಗ್ಯದ. ಒಂದು ಸ್ವಲ್ಪ ಇವ್ ರೀತಿ ಸೈಡ್ಗಳ ಬಿಡಿಸ್ಕೊಳಮ್ರಿ. ಈಸಿಯಾಗಿ ಉಚ್ಚಿ ಬಿಡ್ತದ್ರಿ, ಅದೇನು ಏನು ಅಂಟ್ಕೊಂಡಿರಲ್ಲ. ಅಂದ್ರೆ ಭೀ ಒಂದು ಸ್ವಲ್ಪ ನಾವು ಈ ರೀತಿ ಸೈಡ, ಯಾಕಂದ್ರೆ ಸೈಡಿಗೆ ಬಟರ್ ಪೇಪರ್ ಹಾಕಿಲ್ಲಲ್ರಿ, ಅದಕ್ಕೊಂದು ಸ್ವಲ್ಪ ಸೈಡ್ಗಳು ಬಿಡಿಸ್ಕೊಂಡ್ಲತ್ತೀನಿ ರೀ. ಈಗ ಇದನ್ನು ಈ ರೀತಿ ಉಲ್ಟಾ ಮಾಡ್ಕೊಳಮ್ರಿ. ನೋಡ್ರಿ, ಇಷ್ಟ ಬಡ್ದ್ರ ಸಾಕು ನೋಡ್ರಿ. Cake super duper cake ready ಆಗ್ಯದ. ಇದು ಬಟರ್ ಪೇಪರ್ ಹಾಕಿನಲ್ರಿ, ಇದನ್ನ ತಕೊಂಬಿಡಮ್ರಿ. ಈಗ ಬಟರ್ ಪೇಪರ್ ಅಂತೂ ಈಸಿಯಾಗಿ ಉಸ್ತದ ರೀ. ನೋಡ್ರಿ, cake ಸೂಪರ್ ಡೂಪರ್ ರೆಡಿ ಆಗ್ಯದ. cake ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚಂದ ಬಂದದ ಮತ್ತು ಎಷ್ಟೊಂದು ಸಾಫ್ಟಾಗಿ ಬಂದದ ನೋಡ್ರಿ ಪೂರ್ತಿ. ಈಗ ನೋಡ್ರಿ, ಇದು ಕ್ರೀಮ ರೆಡಿ ಮಾಡಿದ ತೊಗೊಂಬಂದಾರ್ರಿ ಯಜಮಾನ್ರು. ಅದಕ್ಕೆ ನಾನು ಇಲ್ಲಿ ಪೈಪಿಂಗ್ ಬ್ಯಾಗ್ನ ಹಾಕೀನಿ ರೀ. ನೌಜಲ ಈ ರೀತಿ ಹಾಕೀನಿ ರೀ ಡಿಸೈನ. ಈಗ ಸದ್ಯಕ್ಕೆ ಮೊದ್ಲ ಡಿಸೈನ್ ಏನು ಮಾಡಂಗಿಲ್ಲ ರೀ ನಾ. ಇದು ಸೈಡ್ಗಳು ಏನವಲ್ರಿ, ಸೈಡ್ಗಳಿಗೆ ಒಂದು ಸ್ವಲ್ಪ ಇದು ಕ್ರೀಮ್ ಹಚ್ಕೊಳಮ್ರಿ. ಅದಕ್ಕೆ ನೋಡ್ರಿ, ನಾನಿಲ್ಲಿ ಇದ್ರಲಿಂತನ ಈ ಪೈಪಿಂಗ್ ಬ್ಯಾಗಿನ ಡಿಸೈನ್ಲಿಂತನ ನಾನಿಲ್ಲಿ ಒಂದು ಸ್ವಲ್ಪ ಕ್ರೀಮ್ನ ಹಾಕ್ಕೊಳಕತ್ತೀನಿ ರೀ. ಕಾಣಿಸ್ತಿರ್ಬೋದು ರೀ. ಇದನ್ನು ಈ ರೀತಿ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಹಚ್ಕೊಂಡ್ಬಿಡ್ತೀನಿ ರೀ ಮೊದಲಿಗೆ.
ಈಗ ನೋಡ್ರಿ ಯಜಮಾನ್ರ ಕ್ರೀಮ ಸ್ವಲ್ಪ ಇಸ್ಕೊಂಬಂದಾರ, ಅದ ಬೇಕ್ರಿ ಒಳಗೆ ಇಸ್ಕೊಂಬಂದಾರ್ರಿ ಅವ್ರ. ನನ್ನ ಅಮೂಲ್ ಕ್ರೀಮ ತೊಗೊಂಬರ್ರಿ, ನಾನು ಮನೆಯೊಳಗೆ ಕ್ರೀಮ್ ರೆಡಿ ಮಾಡ್ತೀನಿ ಅಂತ ಅನ್ಕೊಂಡಿದ್ರಿ, ಹೇಳಿದ್ರಿ ನಾನು. ಆದ್ರೆ ಯಜಮಾನ್ರ ಏನು ಮಾಡ್ಯಾರ, ಅದು ಕ್ರೀಮ್ ರೆಡಿ ಮಾಡಿರ್ತಾರಲ್ರಿ ಬೇಕ್ರಿ ಒಳಗೆ, ಅದನ್ನೇ ಕ್ರೀಮ್ ತೊಗೊಂಬಂದಾರ್ರಿ. ಅದಕ್ಕೆ ಸ್ವಲ್ಪ ಇತ್ರಿ, ಒಂದು ಸ್ವಲ್ಪ ಈ ರೀತಿ ಸೈಡ್ಗಳಿಗೆಲ್ಲ ನಾನು ಕ್ರೀಮ್ನ ಹಚ್ಕೊಂಡೀನಿ ರೀ ಸ್ವಲ್ಪ ಸ್ವಲ್ಪ ಅಷ್ಟು. ಯಾಕಂದ್ರೆ ಮ್ಯಾಲೆ ಡಿಸೈನ್ಗೂ ಒಂದು ಸ್ವಲ್ಪ ಬೇಕ್ರಿ, ಅದಕ್ಕೆ ಸ್ವಲ್ಪ ಅಷ್ಟೇ ಕ್ರೀಮ್ನ ಹಚ್ಕೊಂಡೀನಿ ನೋಡ್ರಿ. ಈ ರೀತಿ ಹಚ್ಕೊಂಡೀನಿ. ಈಗ ಇದ್ರ ಮ್ಯಾಲ ಚಾಕ್ಲೇಟ್ ಸಿರಪ್ ರೀ, ನಾನು ಮನಿಯೊಳಗೆ ರೆಡಿ ಮಾಡಿರೋ ಅಂಥ ಈ ಚಾಕ್ಲೇಟ್ ಸಿರಪ್ ಏನದಲ್ರಿ, ಇದನ್ನು ನಾನು ಮ್ಯಾಲ ಹಾಕೊಲಕತ್ತೀನಿ ರೀ. ನಾನು ಬೇಕಂತ ತಿಳುವಾಗ ಮಾಡೀನಿ ರೀ, ಯಾಕಂದ್ರೆ ಸೈಡ್ಗಳಿಗೂ ಅದು ಒಂದು ಸ್ವಲ್ಪ ಇಳಿಬೇಕ್ರಿ ಅದು ಸಿರಪ್. ಅದ್ರ ಸಲುವಾಗಿ ನಾನಿದು ಒಂದು ಸ್ವಲ್ಪ ತೆಳ್ಳಗೆ ಮಾಡೀನಿ ರೀ. ಈಗಿದೆ ಎಲ್ಲ ಕಡೆಗೂ ಒಂದು ಸ್ವಲ್ಪ ತೆಳ್ಳಗೆ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕಡೆಗೂ ಫುಲ್ ಚಾಕ್ಲೇಟ್ ಸಿರಪ್ ನೋಡ್ರಿ, ಯಾವ ರೀತಿ ಈ ರೀತಿ ಒಂದೊಂದು ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟ ಈ ರೀತಿ ದಾರ ದಾರ ಥರ ಹಾಕೀನಿ ರೀ.
ಅಮ್ಮ ಅಮ್ಮಿ ತಲ್ಲಿ ಅಮ್ಮ.
ಈಗ ಇದನ್ನು ಒಂದು ಸ್ವಲ್ಪ decoration ಮಾಡಮ್ರಿ. ನನಗೆ ಯಾವ ರೀತಿ ಬರ್ತದೋ ಗೊತ್ತಿಲ್ಲ, ಇದು ಫುಲ್ ನಾನೊಂದು ಸ್ವಲ್ಪ ನನಗೆ ಬರೋ ಹಂಗೆ ಡಿಸೈನ್ ಮಾಡಕತ್ತೀನಿ ರೀ.
ಅವನಿ ಕೆಮ್ಮಲಕತ್ತಿದಿ ಆವ ಆವ.
ನೋಡ್ಲಿಕತ್ತೀರ ನನಗೆ ಖುಷಿನೂ ಅನ್ಸಕತ್ತದ. ಮತ್ತು ತಪ್ಪಾಗಿತ್ತಪ್ಪ ಅಂದ್ರೆ ಯಾರು ಬೈಲಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಏನಾರ ಮಿಸ್ಟೇಕ್ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಆ ಏನ್ ನೋಡ್ತದೋ ಏನಿಲ್ಲೋ ಹುಚ್ಚುಚ್ಚ.
ಇನ್ನೊಂದು ಸರ್ತಿ ಕರೆಕ್ಟಾಗಿ ಕೇಕನ್ನ ಮಾಡೋದನ್ನು ಕಲಿತೀನಿ.
ಆ ಕಾಕತಿ ತಿಳಿ ಅವಕ್ಕ ಅವು.
ಫಸ್ಟ್ ಟೈಮ್ ಅಲ್ರಿ, ಯಾರಿಗೆ ಅಲ್ಲಿ ಫಸ್ಟ್ ಟೈಮ್ ಮಾಡಿದಾಗ ಒಂದು ಸ್ವಲ್ಪ
ಆಹಾ, ಕಣ್ಣ ನೀರು ಯಾಕೆ ಬಂದಾವ?
ನೋಡ್ರಿ, ಒಂದು ಸ್ವಲ್ಪ ಬಿಳಿದ ಲೇಯರ್ ತೊಗೊಂಡ್ಬಿಡಮ್ರಿ. ಈಗ ನೋಡ್ರಿ ಸ್ಪೆಷಲ್ ಕೇಕ್ ರೆಡಿ ಮಾಡೀನಿ. ನೀವು ಹೊಸ ವರ್ಷಕ್ಕೆ ಬೇಕಾದರೂ ಮಾಡ್ಕೋಬೋದ್ರಿ ಈಸಿಯಾಗಿ ಮನೆಯೊಳಗೆ. ಈ ರೀತಿ ಡಿಸೈನ್ ಮಾತ್ರ ಒಂದು ಸ್ವಲ್ಪ ನನಗೆ ಮಾಡಕ್ಕೆ ಅಂದ್ರೆ ಇದು ಮ್ಯಾಲಿನ ಡಿಸೈನ್ ಎಲ್ಲ ಕರೆಕ್ಟ್ ಆಗ್ಯದ್ರಿ, ಆದ್ರೆ ತಳಗೆ ಮಾತ್ರ ಒಂದು ಸ್ವಲ್ಪ ಡಿಸೈನ ಇದು ಆಗ್ಯದ್ರಿ ಅಷ್ಟೇ, ಮತ್ತೇನಿಲ್ಲ.
ಅಮ್ಮಿ ದೂರ ಇರ್ಬೇಕಂದ್ರೆ ಅದು ಐತಿ
ಇದ್ರ ಮ್ಯಾಲೆ ನೀವು ಏನಾರೇ ಡೆಕೋರೇಷನ್ ಸೆಲೆಕ್ಟ್ ನೀವು ಅವೇನಂತಾರೆ ಚೆರ್ರಿ ಅದು ಇದು ಹಚ್ಬೋದ್ರಿ. ನಮ್ಮ ಬಲ್ಯಾಕ ಇರಲಿಲ್ಲ, ನಾನು ಯಾವತ್ತು ಮಾಡಿದ್ರು ಭೀ ನಾನು ಇರೋದ್ರೊಳಗೆ ಅಷ್ಟೇ ಮಾಡ್ತೀನಿ ನೋಡ್ರಿ.
ಆಕೆ ತರ್ತಾರ ದಿನ ಹೋಗಿ ಶೇಂಗಾ ತರ್ಕೊಂಡ್ ಬಂದಾರ ಹೋಗಿ.
ಸೂಪರ್ ಡೂಪರ್ ಕೇಕು ರೆಡಿ ಆಗ್ಯದ್ರಿ ಈಗ ನೋಡ್ರಿ.
ನಿನ್ಗೆ ಆ ಕಡೆ ಒಯ್ಬೇಡದಂತ. ಓ ತಾಯಿ.
ಈ ಸೂಪರ್ ಕೇಕ್ನ ಈಗ ಕಟ್ ಮಾಡಿ ತೋರಿಸ್ತೀನಿ ರೀ ಸದ್ಯಾಗ ಹೆಂಗೆ ಬಂದಂತೇಳಿ. ಸಮ್ಮು ಕೇಕ್ ಕಟ್ ಮಾಡಪ್ಪು. ನಮ್ಮ ಸಮ್ಮು ಕೇಕ್ ಕಟ್ ಮಾಡ್ಲತ್ತನ್ರಿ. ಕಡೆ ಕಡೆ ಒಂಕಡೆ ಒಂಕ ಸಮೃದ್ಧಿ ಸಮ್ಮು ಇಬ್ರು
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಹಂಗಲ್ಲೋ ಈಗ ಕೇಕ್ ರೀ ಅಂತೀನ
ಅಲ್ಲಿ ನೋಡು.
ಆಕೆ ಕೈಲೇ ಮಾಡಲ್ಲ.
ಹಿಂಗ.
ಆ ಕಡೆ ನೋಡು, ಆ ಕಡೆ ನೋಡು, ಆ ಕಡೆ. ಅದು ಒಳಗತ್ತಪ್ಪ.
ಹಿಂಗೆ
ಒಳಕತ್ರಿ ಅದು.
ನೋಡ್ರಿ, cake ಅಂತೂ ಫುಲ್ ಸಾಫ್ಟ್ ಆಗ್ಯದ. ನಿಂದ್ರ ನಿಂದ್ರ, ಬೀಳಿಸ್ತಿರೋ ನೀ, ನಿಂದ್ರ, ಇನ್ನ ಕಟ್ ಮಾಡ್ಕೊಡ್ತೀನಿ ಚಂದ. ನಿಂದ್ರ. ಹಾಂ ಹಾಂ ಹಿಂಗೆ ಹಿಂಗಿಡಿ ಹಿಂಗಿಡಿ. ಹಿಡಿ ಆ ಕಡೆ ಅಲ್ಲೇ.
ಅಕ್ಕಿ ಬಾಯ್ ತರ್ಲತ್ತ.
ನಿಂದ್ರ ನಿಂದ್ರ, ಹಿಂಗೆ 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 ತಗೋ ಹಿಂಗೆ.
ತಿಂತೀನಿ.
ತುಕಡಿ ಮಾಡಕು ಎದ್ರಾಗ ತಗೋ. ಏಯ್,
ನೋಡ್ರಿ ಕೇಕ, ಸೂಪರ್ ಡೂಪರ್ ಕೇಕ್.
ಯಾವತ್ತು
ನಮ್ ಸಮು ಅಂತ ಕಾಯ್ಲಿಕತ್ತಾನ್ರಿ cake ಯಾವಾಗ ತಿಲ್ಲಂತ. ಸಮು ಈ ಕಡೆ ನೋಡಿಗ
ತಲೆ ಹಾಯ್ ಮಾಡು.
ಕಣ್ಣ
cake ನೋಡ.
ಸೂಪರ್.
ಬಾಯ್ ತುಂಬ ಮೋದಿ ತುಂಬ.
ಸೂಪರ್
ಹೆಂಗ್ಯದ cake? ಸೂಪರಾ? ನಮ್ಮ ಸಮು ಸಾಲಿಂದ ಬಂದಾನ್ರಿ cake decoration ಮಾಡೋಟ್ಟಿಗೆನೆ cake ಅಂತ ತಿಲ್ಲಗತ್ತನ್ರಿ.
ಸೂಪರ್ ಕಿಂಗ.
ನಮ್ಮ ಸಮೃದ್ಧಿಗೆ ಒಂದ್ ಸ್ವಲ್ಪ ತಿನ್ಸಮ್ರಿ. ಒಟ್ಟು ಕೇಕಿಂದ ಡಿಸೈನ್ ಇದು ಮಾಡ್ಬಿಟ್ಟನ್ರಿ ಕಟ್ ಮಾಡಕ್ ಹೋಗಿ.
ಅಜ್ಜಿ ಕೊಡ್ರಿ cake.
ಏನವ?
ಅಜ್ಜಿ ಕೊಡ್ರಿ ಅಜ್ಜಿ cake. ನೋಡ್ರಿ ಮಸ್ತ್ ಬಂದ್ರ cake ಅಂತ.
ಇದು ಎಷ್ಟು ಚಡಿತಲ್ಲ ಸುಮ್ ಕೊಡ್ಬಿಟ್ಟು.
ಅದು ಭಾಳ ಅಂದ್ರು.
ಆಕಿನ್ ಬಕ್ಳುದ ಹಿಡಿಯ ಸಣ್ಣ cake ತೋ.
cake
ಆಕಿ ಅಂತ ಹಿಡ್ದಾಳ ಆಕಿ.
ತಗೋರಾಗ ಯಾಕ ತಗೋ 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 ಪಟ್ನೆ.
ಹಿಡಿ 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 ತೋ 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 ತೋ.
ಅಯ್ಯವ್ವ,
ನೋಡ ಹೆಂಗೆ ಅದು ತಿಂದೇಳ ಹಂಗೆ ಅದು.
ಅವು ಕೊಡು, ಅಕ್ಕ ಕೊಡು.
ನಾ ತಿನ್ನಲ್ವಾ?
ಆಕೆ ಯಾಕೆ ಕೇಕೆ ತಿನ್ನಲ್ಲ.
ತಗೋತಾಟ. ಐ ತಗೋರಿ.
ಕೇಳಲ್ಲ, ತಿಂತೀನಿ. ಹ್ಞೂ ಅಲ್ವಾ?
ಯಾಕ?
cake ಮುಟ್ಟಲಕ್ಕಿ ತಿನ್ನು ನೋಡಿ ಹೆಂಗೆ ಅದ.
ಇದೇನತ್ತು? ನೀ ಯಾವಾಗ ಪಡ್ತೈತವ ತಿನ್ಕೋತೇನ ವಾರ
ತಿನ್ಕೋತೆ ಮಾಡ್ತಾ ಅಂತ ತಿನ್ನು.
ಅಲ್ವಾ?
ನಿಂದಿರ್ತಿದ್ದ.
ಅಪ್ಪ ಮಗಳು cake ಕಟಿಂಗ್ ಮಾಡ್ಲಿಕತ್ತಾರ.
ಅದಕ್ಕೆ ಇದನ್ನ ಹಚ್ಚೋದು ಹಾಲಿಂದ.
ಒಟ್ಟು ಅಡ್ಡ ತಿಡ್ಡ ಕಟ್ ಮಾಡ್ಬಿಟ್ಟು ನಮ್ಮ ಸಮು.
ಅಂದ ತಿಂತ ಅದು ತಿನ್ನೋದಂದ್ರೆ ಹಂಗೆ ನೋಡೋದು.
ಸಮೃದ್ಧಿ ಓ cake ತಿನ್ಲಿಕತ್ತೀರಿ ಬಾಯ್ ತುಂಬ ಹಚ್ಕೊಂಡಿ.
ಕಲರ್ ಹೆಂಗು
ಹ್ಞೂ, ಕಲರ್ ಮನ್ಯಾಗೆ ಮಾಡಿದೆ.
ಹಾ
ಇದು?
ಹ್ಞೂ, ಅದನ್ನ ಇದ್ರದ್ದು ಎಲ್ಲ ಬೆಣ್ಣಿದ್ರಾಗೆ.
ಹೆಂಗಾಗ್ಯದ?
ಸೂಪರ್ ಆಗ್ಯದ.
ಸೂಪರ್ ಆಗ್ಯದ. ಸಮು ಹೆಂಗಾಗ್ಯದ?
ಸಮಯ ಸೂಪರ್.
ಸಮು ಕೇಕ ಸೂಪರ್.
ಕಾಕಿ ನೋಡು, ಕಾಕಿ ನೋಡು.
ಬಾಯ್ ತುಂಬ ಬಡ್ಕೊಂಡಾಳ ಆಕಿನೂ.
ಸೂಪರ್ ಮಾಡೈತಿ.
ಹ್ಞೂ ಹ್ಞೂ, ಬಾಯ್ ತೆದ್ದಾಳು.
ಓಯ್.